ಈ ಒಂದು ದುರ್ಘಟನೆ ಪ್ರಾಕೃತಿಕ ಸಹಜವಾಗಿರುವಂತಹದ್ದು. ಒಂದು ವಿಚಾರವಾಗಿ ಅವರು ತಾವು ನಂಬಿಕೊಂಡಿದ್ದಂತಹ ಗುಡಿಸಲು ಸಂಪೂರ್ಣ ಸಿಡಿಲಿನಿಂದ ಭಸ್ಮವಾಗೋಗಿದೆ. ಇವತ್ತು ಅವರಿಗೆ ಇರಲಿಕ್ಕೆ ಮನೆ ಇಲ್ಲ, ಉಣ್ಲಿಕ್ಕೆ ಆಹಾರವಿಲ್ಲ, ಹಸುಗೂಸು ಹೊಂದಿರುವಂತಹದ್ದು, ಬದುಕನ್ನು ಕಟ್ಕೊಳ್ಳಿಕ್ಕೆ ಒಂದು ಕರ, ಒಂದು ಹಸುವನ್ನು ಸಾಕೊಂಡಿದ್ದಾರೆ. ದುರಂತದ ಸಮಯದಲ್ಲಿ ಆ ಹಸು ಮತ್ತು ಕರು ಕೂಡ ಬೆಂಕಿ ಸ್ಪರ್ಶ ಆಗಿರುವಂತಹದ್ದು. ಇವತ್ತೊಂದು ರೀತಿಯಲ್ಲಿ ಸಂಪೂರ್ಣವಾಗಿ ಸಂತ್ರಸ್ತರು ನಿರಾಶ್ರಿತರಾಗಿದ್ದಾರೆ. ಸರ್ಕಾರ ಇಂಥರ ಕಡೆ ಮುಖ ಮಾಡಬೇಕಾಗಿದೆ. ಸರ್ಕಾರದ ಮುಖ್ಯ ಉದ್ದೇಶ ಕಟ್ಟ ಕಡೆಯ ವ್ಯಕ್ತಿಯನ್ನ ಅಭಿವೃದ್ಧಿಯನ್ನು ಮಾಡುವಂತಹದ್ದು. ನಮ್ಮ ರಾಜ್ಯ ಗುಡಿಸಲು ಮುಕ್ತ ರಾಜ್ಯ ಆಗಬೇಕಾಗಿದೆ. ಇವತ್ತು ಗುಡಿಸಲು ಇರೋ ಕಾರಣದಿಂದ ಪ್ರಕೃತಿ ವಿಕೋಪಕ್ಕೆ ಇವರು ಈಡಾಗಿ ನಿರಾಶ್ರಿತರಾಗಿದ್ದಾರೆ. ಆ ಕಾರಣದಿಂದ ಸರ್ಕಾರಕ್ಕೆ ನಾವು ಒತ್ತಾಸೆಯನ್ನ ಮಾಡ್ತೇವೆ. ದಯವಿಟ್ಟು ಇಡೀ ರಾಜ್ಯದಲ್ಲಿ ಹುಡುಕಿಸಿ ಎಲ್ಲೆಲ್ಲಿ ಗುಡಿಸಲುಗಳಿದ್ದಾವೆ ಅವ್ರಿಗೆಲ್ಲ ಒಂದು ಶಾಶ್ವತ ಸೂರನ್ನ ಕಲ್ಪಿಸುವಂತ ಕೆಲಸವನ್ನ ಮಾಡಿದ್ರೆ ಎಷ್ಟೋ ಜೀವಗಳು ಉಳಿತವೆ ಅನ್ನುವಂತಹದ್ದು. ಅದೃಷ್ಟವಶಾತ್ ಆ ಕ್ಷಣ ಕುಟುಂಬ ಸದಸ್ಯರು ಬೆಳೆ ರಕ್ಷಣೆಗೋಸ್ಕರ ಬಯಲಲ್ಲಿದ್ದಂಥವ್ರು ಇವತ್ತು ಗುಡಿಸಲ ಒಳಗಡೆ ಏನಾದ್ರು ವಾಸವಾಗಿದ್ರೆ ಎಲ್ಲ ಜೀವಗಳು ನಮ್ಮನ್ನು ಇವತ್ತು ಕಳ್ಕೊಳ್ಬೇಕಾಗ್ತಿತ್ತು. ಭಗವಂತನ ಕೃಪೆ ಇವತ್ತು ಅವರೆಲ್ಲರೂ ನಮ್ಮ ಜೊತೆಗೆ ಜೀವಂತವಾಗಿದ್ದಾರೆ. ಅವರಿಗೆ ಭಗವಂತ ಸಂಪೂರ್ಣ ಆಶೀರ್ವಾದವನ್ನು ದಯಪಾಲಿಸಲಿ, ಅವರ ಆಯಸ್ಸು ದೀರ್ಘವಾಗಿರಲಿ. ಮುಂದೆ ಗುಡಿಸಲು ಮುಕ್ತ ಒಂದು ಸದೃಢ ಗೃಹವನ್ನ ನಿರ್ಮಾಣ ಮಾಡಿಕೊಳ್ಳಿ, ಅದಕ್ಕೆ ಎಲ್ಲ ಸಹಕಾರ ಸರ್ಕಾರವನ್ನು ಮಾಡಲಿ ಅನ್ನುವಂಥ ಮಾತನ್ನ ತಿಳಿಸ್ತಾ, ಇಂತಹ ಅವರ ಸಂದಿಗ್ಧ ಸಂದರ್ಭದಲ್ಲಿ ಸಂತ್ರಸ್ತರಿಗೆ ಬೋವಿ ಗುರುಪೀಠದ ಭಕ್ತರ ಪರವಾಗಿ ಶ್ರೀಮಠದಿಂದ 50,000 ರೂಪಾಯಿಗಳ ಅವರಿಗೆ ತಾತ್ಕಾಲಿಕವಾಗಿರುವಂತಹ ಪರಿಹಾರ ನಿಧಿಯನ್ನ ಶ್ರೀಮಠದಿಂದ ಭರಿಸ್ತಾ ಇದ್ದೀವಿ. ಅವರು ಇದರಿಂದ ಬೇಗ ಹೊರಗೆ ಬಂದು ಒಂದು ಸುಂದರ ಜೀವನವನ್ನು ಕಟ್ಕೊಳ್ಳಿ ಅಂತೇಳಿ ಹಾರೈಸ್ತಾರೆ.
ಒಂದು ವಾರ ಆಯ್ತು ಸುಟ್ಟೋಗಿ. ಅವ್ರ ಮನೆಗೆ ಏನು ಇಲ್ದಂಗೆ ಎಲ್ಲ ಸುಟ್ಟೋಗಿ ಅವರು ಇರೋ ಬಟ್ಟೆ ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಅವ್ರ ಒಡವೆ ಆಗಿರ್ಬೋದು, ಮತ್ತೊಂದಿರ್ಬೋದು, ಏನು ಇಲ್ದಲೆ ಪಾಪ ಒಂದು ಹಸುನು ಇತ್ತು, ಹಸುನು ಸುಟ್ಟೋಗಿದ್ದಾವೆ. ಅದಕ್ಕೂ ಇದಾಗಿದೆ. ಮತ್ತು ನಮ್ಮ ಸ್ವಾಮೀಜಿಗಳು ಬಂದವರಿಗೆ ಅವರು ತುಂಬಾ ಬಿಸಿ ಇದ್ರು ಪಾಪ. ಈ ದಿನ ಅವ್ರಿಗೆ ಇವತ್ತೇ ಸುದ್ದಿ ಗೊತ್ತಾಗಿತ್ತು ಸ್ವಾಮೀಜಿಗೆ, ಹೊರಗಡೆ ಇದ್ರು ಸ್ವಾಮೀಜಿಯವರು. ಆದ್ರೂ ಎಲ್ಲೋ ಹೋಗ್ಬೇಕಾಯ್ತು. ಇಲ್ಲಪ್ಪ ಹಿಂಗೆ ನಾನು ನೋಡ್ಕೊಂಡು ಹೋಗ್ಬೇಕು, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕು, ಅವ್ರ ಊರಿಗೆ ಹೋಗೋಣ ಅಂತ ಹೇಳಿದ್ರು. ಅವ್ರ ಊರಿಗೆ ಹೋಗಕ್ಕೆ ಇಲ್ಲಿ ಕಾಲ ಸ್ವಲ್ಪ ಸಮಯ ಕಮ್ಮಿ ಇದೆ, ಏನಾದ್ರು ಮಾಡಿ ಇಲ್ಲಿ ಕರ್ಸ್ಬೋದಾ ಅಂತ ಕೇಳಿದ್ರು. ಆಯ್ತು ಸ್ವಾಮಿ, ನಿಮ್ಗೆ ಇದು ಮಾಡಲ್ಲ, ಕರೆಸ್ತೀವಿ ಅಂತ ಹೇಳಿ ಇಲ್ಲಿ ಕರೆಸಿ ಇವತ್ತು ಅವರಿಗೆ ಧನ ಸಹಾಯನ ಮತ್ತೆ ಸ್ವಲ್ಪ ರೇಷನ್ ಕೊಟ್ಟು ಸ್ವಾಮಿಗಳು.
ಸ್ವಾಮೀಜಿಗಳು ಯರ್ದಕಟ್ಟೆಗೆ ಹೋಗ್ಬೇಕಾಯ್ತು. ಯರ್ದಕಟ್ಟೆಯಲ್ಲಿ ಒಂದು ಆಘಾತಕಾರಿ, ಯರ್ದಕಟ್ಟೆಯ ನಮ್ಮ ಬೋವಿ ಜನಾಂಗದ ಒಂದು ಮನೆ ಮೇಲೆ ಸಿಡ್ಲು ಹೊಡೆದು ಹಸುಗಳು, ಮನೆಯಲ್ಲಿರೋ ವಸ್ತುಗಳು ಪ್ರತಿಯೊಂದು ಆ ಮನೆಯಲ್ಲಿ ಏನು ಇಲ್ದಂಗೆ ಸುಟ್ಟು ಕರ್ಕಲಾಗಿದೆ. ಹಾಗಾಗಿ ನಮ್ಮ ಗುರುಗಳು ಅವತ್ತೇ ಬರಬೇಕಾಗಿತ್ತು, ಕಾಲಾಂತರದಿಂದ ಪಾಪ ಹೊರಗಡೆ ಇದ್ದರು. ಹಾಗಾಗಿ ವಿಚಾರ ಗೊತ್ತು ನಮ್ಮ ಇದು ಸಿರಕ್ ಇವತ್ತು ಬಂದು ಆ ಕುಟುಂಬಸ್ಥರನ್ನೆಲ್ಲರನ್ನೂ ಕರೆದು ಆ ಸಂತ್ರಸ್ತರಿಗೆ ನಮ್ಮ ಗುರುಗಳು ರೇಷನ್ನು ಮತ್ತು ಸಹಾಯಧನ ಮಾಡ್ತಾ ಇದ್ದಾರೆ. ನಮ್ಮ ಗುರುಗಳಿಗೆ ಇಡೀ ನಮ್ಮ ಬೋವಿ ಸಮಾಜದ ಒಳ್ಳೇದಾಗ್ಲಿ. ಹಾಗೇನೆ ಅವರ ಸಂತ್ರಸ್ತರಿಗೆ ದಯಮಾಡಿ ಯಾಕಂದ್ರೆ ಪ್ರತಿ ಒಂದು ಏನು ಒಂದು ಒಂದು ಬಟ್ಟೆ ಇಲ್ದಂಗೆ ಸುಟ್ಟಿದೆ. ಹಾಗಾಗಿ ಅವರು ಪ್ರತಿಯೊಂದು ಫೋಟೋನು ಇಟ್ಕೊಂಡಾರೆ. ಹಾಗೆ ಅವರಿಗೆ ನಮ್ಮ ಸಮಾಜದಿಂದ ಹೆಲ್ಪ್ ಮಾಡ್ರಿ ಅಂತ ಈ ಸಂದರ್ಭ ಕೇಳ್ತಾ, ನಮ್ಮ ಗುರುಗಳಿಗೆ ಒಳ್ಳೇದಾಗ್ಲಿ. ನಮ್ಮ ಇಡೀ ನಮ್ಮ ಸಮಾಜದ ನಮ್ಮ ಗುರುಗಳನ್ನ ಬಹಳ ನೆನೆಸ್ತಾ ನಮ್ಮ ಸಮಾಜದಿಂದ ಅವರಿಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.